ಸ್ನೇಹಿತರೆ ನಮಸ್ಕಾರ, ಬಸವನಾಡು ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಕೃತಿಯ ಮಡಿಲಲ್ಲಿ ಅಡಗಿರುವ, ಪುರಾಣಗಳ ಸ್ಪರ್ಶವಿರುವ ಮತ್ತು ಮನಸ್ಸಿಗೆ ಅತೀವ ಶಾಂತಿಯನ್ನು ನೀಡುವ ಒಂದು ಸುಂದರ ತಾಣದ ಬಗ್ಗೆ ನಾವು ತಿಳಿದುಕೊಳ್ಳಲಿದ್ದೇವೆ. ಅದುವೇ ಚಿಕ್ಕಮಗಳೂರು ಜಿಲ್ಲೆಯ ಕಳಸ. ಕಳಸ ಇರುವುದು ಕಾಫಿ ನಾಡು ನಗರ ಎಂದೇ ಪ್ರಸಿದ್ಧವಾಗಿರುವ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಿತ್ಯ ಹರಿದ್ವರ್ಣ ಕಾಡಿನಲ್ಲಿ ಕಂಡುಬರುವಂತಹ ಒಂದು ಚಿಕ್ಕ ಪಟ್ಟಣ. ಈ ಪಟ್ಟಣವು ಪ್ರವಾಸಿಗರನ್ನು ತನ್ನತ್ತ ಸೆಳೆಯುವ ಅಪೂರ್ವ ಶಕ್ತಿಯನ್ನು ಹೊಂದಿದೆ. ಈ ಸುಂದರ ತಾಣವು ಜಿಲ್ಲಾ ಕೇಂದ್ರವಾದಂಥ ಚಿಕ್ಕಮಗಳೂರಿನಿಂದ ತೊಂಬತ್ತು ಕಿಲೋಮೀಟರ್, ಬೆಂಗಳೂರಿನಿಂದ ಮುನ್ನೂರು ಕಿಲೋಮೀಟರ್ ಮತ್ತು ಮಂಗಳೂರಿನಿಂದ ಒಂದು ನೂರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದ್ದ ಈ ಕಳಸಕ್ಕೆ ತಲುಪಿದೊಡನೆ ಸುತ್ತಲಿನ
ಹಚ್ಚ ಹಸಿರಿನ ಹೊದಿಕೆಯು.
ಭದ್ರಾ ನದಿಯ ದಡದ ಕಲರವ, ತಂಪಾದ ವಾತಾವರಣ ಇವೆಲ್ಲವೂ ನಮ್ಮ ಮನಸ್ಸಿಗೆ ನಿಜವಾದ ಪ್ರಶಾಂತತೆಯನ್ನು ನೀಡುತ್ತವೆ. ಸ್ನೇಹಿತರೆ, ಈ ತಾಣವನ್ನು ಹಲವಾರು ಹೆಸರುಗಳಿಂದ ಕರೆಯುತ್ತಾರೆ. ಟೌನ್ ಆಫ್ ಟೆಂಪಲ್, ದಕ್ಷಿಣದ ಕಾಶಿ, ಪಂಚಪುಣ್ಯ ಕ್ಷೇತ್ರಗಳ ಭೂಮಿ, ಹೀಗೆ ಹಲವಾರು ಹೆಸರಿನಿಂದ ಕರೆಯಲ್ಪಡುವ ಈ ಹೆಸರುಗಳ ಹಿಂದಿನ ರಹಸ್ಯವನ್ನು ನಾವು ತಿಳಿದುಕೊಳ್ಳೋಣ ಬನ್ನಿ. ಹೌದು ಸ್ನೇಹಿತರೆ, ಕಳಸ ಎಂಬ ಪವಿತ್ರದ ಕ್ಷೇತ್ರದ ಹಿಂದೆ ಅದ್ಭುತ ಪೌರಾಣಿಕ ಕಥೆ ಇದೆ. ಅದೇನಪ್ಪಾ ಅಂದರೆ, ಕೈಲಾಸದಲ್ಲಿ ಶಿವ ಮತ್ತು ಪಾರ್ವತಿಯರ ಮದುವೆಯ ಸಂದರ್ಭದಲ್ಲಿ ಸಮಸ್ತ ದೇವಾನುದೇವತೆಗಳು ಕಾಶಿಗೆ ತೆರಳಿದರು. ಆ ಸಂದರ್ಭದಲ್ಲಿ ದೇವಾನುದೇವತೆಗಳ ತೂಕ ಒಂದು ಕಡೆ ಸೇರಿ ಭೂಮಿ ತನ್ನ ಸಮತೋಲನವನ್ನು ತಪ್ಪಿಸಿ ಒಂದು ಕಡೆ ವಾಲಿತು. ಅದನ್ನು ಸರಿಪಡಿಸಲು ಶಿವನು ಮಹರ್ಷಿ ಅಗಸ್ತ್ಯರಿಗೆ ದಕ್ಷಿಣಕ್ಕೆ ತೆರಳಿ ಭೂಮಿಯನ್ನು ಸಮತೋಲನಗೊಳಿಸು ಎಂದು ಆಜ್ಞೆ ಮಾಡಿದರು. ಆದರೆ ಅಗಸ್ತ್ಯರು ಅದಕ್ಕೆ ವಿಷಾದ ವ್ಯಕ್ತಪಡಿಸಿದರು. ಸ್ವಾಮಿ, ನಿನ್ನ ಈ ದಿವ್ಯ ಗಿರಿಜಾ ಕಲ್ಯಾಣವನ್ನು ನಾನು ಹೇಗೆ ನೋಡುವುದು ಎಂದರು. ಅದಕ್ಕೆ ಶಿವನು ಆಶೀರ್ವಾದ ಮಾಡಿ, ಅಗಸ್ತ್ಯ, ನೀನು ದಕ್ಷಿಣದಲ್ಲಿ ಕುಳಿತುಕೊಂಡು ನನ್ನ ಮದುವೆಯನ್ನು ಕಣ್ತುಂಬಿ ನೋಡಬಹುದು ಎಂದರು. ಆಗ ಅಗಸ್ತ್ಯರು ದಕ್ಷಿಣಕ್ಕೆ ಬಂದು ಭದ್ರಾ ನದಿಯ ತಟದಲ್ಲಿ ತಪಸ್ಸು ಮಾಡಿ ಇಲ್ಲಿ ಅವರು ಕಳಸೇಶ್ವರ ಲಿಂಗವನ್ನು ಪ್ರತಿಷ್ಠಾಪಿಸಿದರು. ಕಳಸ ಎಂಬ ಪದದ ಅರ್ಥ ಪವಿತ್ರ ಪಾತ್ರೆ ಅಥವಾ ಕುಂಭ ಎಂದರ್ಥವಾಗಿರುತ್ತದೆ. ಪೌರಾಣಿಕವಾಗಿ ಈ ಸ್ಥಳಕ್ಕೆ ಕಳಸ ಎಂಬ ಹೆಸರು ಬಂದಿರುವುದೇ ಅಗಸ್ತ್ಯ ಮುನಿಗಳು ಇಲ್ಲಿ ಸ್ಥಾಪಿಸಿರುವ ಪವಿತ್ರ ಕಳಸದಿಂದಲೇ ಎಂದಲಾಗುತ್ತದೆ. ಸ್ನೇಹಿತರೆ, ಇದರ ಜೊತೆಗೆ ಅಗಸ್ತ್ಯ ಮುನಿಗಳು ಐದು ಪುಣ್ಯ ತೀರ್ಥಗಳನ್ನು ಸ್ಥಾಪಿಸಿದರು. ಇವುಗಳನ್ನು ಪಂಚತೀರ್ಥಗಳು ಎಂದು ಕರೆಯುತ್ತಾರೆ. ಪ್ರತಿ ವರ್ಷ ನಡೆಯಲಿರುವ ಕಳಸೇಶ್ವರ ಜಾತ್ರೆಯು ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ. ಕಳಸೇಶ್ವರ ದೇವಾಲಯದ ಸಮೀಪದಲ್ಲಿ ಭದ್ರಾ ನದಿಯ ದಡದಲ್ಲಿ ಪಂಚ ತೀರ್ಥಕ್ಷೇತ್ರಗಳೆಂದು ಕರೆಯಲ್ಪಡುವ ಐದು ಪವಿತ್ರ ಸ್ನಾನಘಟ್ಟಗಳಿವೆ. ಭಕ್ತರು ಇಲ್ಲಿ ಸ್ನಾನವನ್ನು ಮಾಡಿ ದೇವರ ದರ್ಶನವನ್ನು ಪಡೆಯುತ್ತಾರೆ. ಈ ತೀರ್ಥ ಸ್ನಾನಗಳನ್ನು ಮಾಡುವುದರಿಂದ ಸಕಲ ಪಾಪಗಳು ನಿರ್ವಹಣೆ ಆಗುತ್ತವೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಅಗಸ್ತ್ಯ ಮುನಿಗಳು ಸ್ಥಾಪಿಸಿದ ಐದು ಪಂಚತೀರ್ಥಗಳ ಹೆಸರು ಮತ್ತು ಅವುಗಳ ಅರ್ಥ ಹೀಗಿದೆ.
ಅಂಬು ತೀರ್ಥ ಎಂದರೆ ಶುದ್ಧಿ ಮತ್ತು ಶಾಂತಿಯ ಸಂಕೇತ. ಕೋಟಿ ತೀರ್ಥ ಎಂದರೆ ಕೋಟ್ಯಾಂತರ ಪುಣ್ಯದ ಫಲವನ್ನು ಲಭಿಸುತ್ತದೆ ಎಂದು ಅರ್ಥವಾಗುತ್ತದೆ. ರುದ್ರ ತೀರ್ಥ ಎಂದರೆ ಸಾಕ್ಷಾತ್ ಶಿವನ ಕೃಪೆಯನ್ನು ಪಡೆಯುತ್ತಾರೆ ಎಂದು ಅರ್ಥವಾಗುತ್ತದೆ. ನಾಗತೀರ್ಥ ಎಂದರೆ ನಾಗದೇವತೆಗಳ ಆಶೀರ್ವಾದವನ್ನು ನೀಡುವ ಪುಣ್ಯಕ್ಷೇತ್ರವೆಂದು ಅರ್ಥವಾಗುತ್ತದೆ. ವಶಿಷ್ಠ ತೀರ್ಥ ಎಂದರೆ ಮಹರ್ಷಿ ವಶಿಷ್ಠರಿಗೆ ಸಂಬಂಧಿಸಿದಂಥ ಈ ಪುಣ್ಯತೀರ್ಥವು ಹಲವಾರು ವಿಶಿಷ್ಟತೆಗಳನ್ನು ಹೊಂದಿದೆ. ಸ್ನೇಹಿತರೆ, ಕಳಸ ಕೇವಲ ಆಧ್ಯಾತ್ಮಿಕ ತಾಣವಲ್ಲ, ಇದು ಪ್ರಕೃತಿಯ ಪ್ರಿಯರಿಗೆ ಸ್ವರ್ಗ. ಕಳಸದ ಸುತ್ತಮುತ್ತಲಿನ ಹಚ್ಚ ಹಸಿರಿನ ಕಾಫಿ ತೋಟಗಳು, ಎತ್ತರದ ಬೆಟ್ಟಗಳು ಮತ್ತು ಮಂತ್ರಮುಗ್ಧಗೊಳಿಸುವ ಜಲ
ಜಲಪಾತಗಳು ಕಂಡುಬರುತ್ತವೆ.
ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಹೊರನಾಡಿನ ಅನ್ನಪೂರ್ಣೇಶ್ವರಿ ದೇವಾಲಯ ಮತ್ತು ಶೃಂಗೇರಿ ಶಾರದಾಂಬೆ ದೇವಾಲಯಗಳಿಗೆ ಸುಲಭವಾಗಿ ಪ್ರಯಾಣಿಸಬಹುದು.
ಮಳೆಗಾಲದಲ್ಲಿ
ಕಳಸದ ಸೌಂದರ್ಯ ಇಮ್ಮಡಿಯಾಗುತ್ತದೆ.
ಟ್ರೆಕ್ಕಿಂಗ್ ಮತ್ತು ಪ್ರಕೃತಿಯ ಸೌಂದರ್ಯಕ್ಕೆ.
ಸೂಕ್ತ ತಾಣವಾಗಿದೆ. ಚಿಕ್ಕಮಗಳೂರಿನ ಭಾಗವಾಗಿರುವುದರಿಂದ ಕಳಸದ ಸುತ್ತಲೂ ಸುಂದರವಾದ ಕಾಫಿ ತೋಟಗಳನ್ನು ನಾವು ಕಾಣಬಹುದು. ಇಲ್ಲಿನ ಹವಾಮಾನ ಕಾಫಿ ಬೆಳೆಗೆ ಅತ್ಯಂತ ಸೂಕ್ತವಾಗಿದ್ದು, ಹಸಿರು ಸಾಲಿನ ಗಿಡಗಳು ಮನಸ್ಸಿಗೆ ಮುದತೆಯನ್ನು ನೀಡುತ್ತವೆ. ಕಾಫಿ ಹೂಗಳು ಬಿಡುವ ಸಮಯದಲ್ಲಿ ಇಡೀ ಪ್ರದೇಶವೇ ಸುಮಧುರ ಸುಗಂಧದಿಂದ ತುಂಬಿದ್ದು, ಕಳಸ ಒಂದು ಪ್ರಶಾಂತ ಮತ್ತು ಆಧ್ಯಾತ್ಮಿಕ ಅನುಭವಗಳು ನೀಡುವ ತಾಣವಾಗಿದೆ. ಇತಿಹಾಸ, ಪುರಾಣ, ಪ್ರಕೃತಿಯ ಸೌಂದರ್ಯ ಮತ್ತು ಆಧ್ಯಾತ್ಮಿಕತೆಯ ಮಿಲನವನ್ನು ಇಲ್ಲಿ ನಾವು ಕಾಣಬಹುದು. ನಗರಗಳ ಗದ್ದಲದಿಂದ ದೂರವಾಗಿ ಶಾಂತಿಯುತವಾಗಿ ರಜೆಯನ್ನು ಕಳೆಯಲು ಬಯಸುವವರಿಗೆ ಕಳಸ ಒಂದು ಪರಿಪೂರ್ಣ ಆಯ್ಕೆಯಾಗಿದೆ. ಈ ಸುಂದರ ತಾಣಕ್ಕೆ ಭೇಟಿ ನೀಡಿ, ಅದರ ಸೌಂದರ್ಯವನ್ನು ನಿಮ್ಮ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುತ್ತದೆ. ಈ ಚಿಕ್ಕ ಮಾಹಿತಿ ನೀವು ಆನಂದಿಸಿದಿರಿ ಎಂದು ಭಾವಿಸುತ್ತೇನೆ. ನಿಮ್ಮ ಮುಂದಿನ ಪ್ರವಾಸಕ್ಕೆ ಕಳಸವನ್ನು ಸೇರಿಸಲು ಮರೆಯದಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.